ನಮಸ್ತೆ ಸ್ನೇಹಿತರೆ, ಹೇಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬರ್ರಿ ಇವತ್ತಿನ ವಿಡಿಯೋ ಚಾಲು ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ವಿಡಿಯೋನ ಫುಲ್ಲಾಗಿ ನೋಡಿ, ನಾನೇನು ಹಾಕಿದೆ ಏನಿಲ್ಲ ಅನ್ನೋದನ್ನು ಗೊತ್ತಾಗುತ್ತೆ. ಓಕೆ, ಬರ್ರಿ ಇವಾಗ ನೋಡೋಣ ಏನೇನು ಬೇಕು ಅಂತ ಹೇಳಿ. ಇವಾಗ ನಾನು ತುರಿದಿಟ್ಕೊಂಡಿರುವಂಥ beetroot, carrot, Ullagaddi, Kotambari ಸೊಪ್ಪು ಮತ್ತು Budkumbalkai ಸ್ವಲ್ಪನೇ ತೊಗೊಂಡಿದ್ರದ್ದು. ಆಮೇಲೆ ಇದು ಏನಪ್ಪ ಅಂತಂದ್ರೆ ಗ್ರೀನ್ ಕಲರ್, ಅದು ವಟಾಣಿ ಇರ್ತಾವಲ್ರಿ, ಹಸಿ ವಟಾಣಿ ಒಳಗೆ ನಾನು ಮೆಣಸಿನ್ಕಾಯಿ, Jeerage, ಉಪ್ಪು ಮತ್ತು Kotambari Kotambari ಸೊಪ್ಪನ್ನು ಹಾಕ್ಕೊಂಡು ಮಿಕ್ಸಿ ಒಳಗೆ ಪೇಸ್ಟ್ ಮಾಡ್ಕೊಂಡು ತೊಗೊಂಡಿದ್ದೀನಿ ರೀ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ ರೀ. ಮತ್ತು ಈ ಕಡೆ ಬಂತಂದ್ರೆ ಕಡಲೆ ಹಿಟ್ಟು ಒಂದು ಕಪ್ಪು, ಜೋಳದ ಹಿಟ್ಟು ಒಂದು ಕಪ್ಪು, ಗೋಧಿ ಹಿಟ್ಟು ಒಂದು ಕಪ್ಪು, Ragi hittu ಒಂದು ಕಪ್ಪು ಮತ್ತು ಒಂದು ಒಂದು ಎರಡು ಮೂರು ಸ್ಪೂನ್ ಆಗುವಷ್ಟು Conflor ಹಿಟ್ಟು ತೊಗೊಂಡೇನಿ ರೀ. ಇವಾಗ ಒಂದು ಹೇಗೆ ಕಲಸೋದು ಅಂತ ನೋಡ್ಕೊಂಬರೋಣ ಬರ್ರಿ. ಗೋಧಿ ಹಿಟ್ಟು ಒಂದು ಕಪ್ ಹಾಕ್ಕೊಂಡೆ ರೀ, Ragi ಹಿಟ್ಟು ಒಂದು ಕಪ್ ಹಾಕ್ಕೊಂಡೆ ರೀ, ಆಮೇಲೆ ಜೋಳದ ಹಿಟ್ಟು ಒಂದು ಕಪ್ ಹಾಕ್ಕೊಂಡೇನಿ ರೀ. ಇವಾಗ ಕಡಲೆ ಹಿಟ್ಟು ಒಂದು ಕಪ್ ಹಾಕ್ಕೊಂಡೆ ನೋಡಿರಿ. ಇವಾಗ ಇದು Conflor ಹಿಟ್ಟು ರೀ, ಅದನ್ನು ಒಂದು ಎರಡು ಮೂರು ಸ್ಪೂನ್ ಹಾಕ್ಕೊಂಡೇನಿ ರೀ. Conflor ಹಿಟ್ಟು ಹಾಕೊಳ್ಳೋದ್ರಿಂದ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ರೀ ಮತ್ತು ಸ್ವಲ್ಪ ಥೋಡ ಕ್ರಿಸ್ಪಿಯಾಗಿ ಬರುತ್ತೆ ರೀ. ಓಕೆ, ಇದಕ್ಕೆ ರೀ ನಾವು ಇವಾಗ ಚೆನ್ನಾಗಿ ಒಂದು ರುಚಿ ಅನುಸಾರವಾಗಿ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು ನೋಡಿರಿ. ಉಪ್ಪನ್ನು ಹಾಕ್ಕೊಂಡು ಈಗ ಈ ನೀಟಾಗಿ ಈ ಥರ ಕಲಸ್ಕೋಬೇಕ್ರಿ. ನಾವು ಈ ಥರ ಕಲಸ್ಕೊಂಡು ಆದ್ಮೇಲೆ ಇವಾಗ ನಾವೇನು ಎಲ್ಲ ತುರಿದು ಇಟ್ಕೊಂಡಿರ್ತೀವಲ್ಲ ರೀ, beetroot ಮತ್ತು carrot, Ullagaddi ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಬೂದ್ಕುಂಬ Budkumbalkai ಸ್ವಲ್ಪ ತೊಗೊಂಡೇನಿ ರೀ ನಾನು, Budkumbalkai ಜಾಸ್ತಿ ತೊಗೊಂಡಿಲ್ಲ. ಆಮೇಲೆ Kotambari ಸೊಪ್ಪನ್ನು ಸಣ್ಣ ಕಟ್ ಮಾಡೀನಿ ರೀ. ಆಮೇಲೆ ನೀವು ಇದ್ರ ಜೊತೆಗೆ ಸೌತೆಕಾಯಿನೂ ಹಾಕ್ಕೋಬೋದು ರೀ. ಆಮೇಲೆ ಹಸ್ ಹಸಿರು ಪಲ್ಯ ಬರ್ತಾವಲ್ಲ ರೀ, ಮೇಥಿ ಪಲ್ಯ, ಸಬ್ಬಸ್ಗೆ ಪಲ್ಯ, ಪಾಲಕ್ ಪಲ್ಯ, ಇವನ್ನೆಲ್ಲನೂ ಅವನ್ನೂ ನೀಟಾಗಿ ಸಣ್ಣಗೆ ಕಟ್ ಮಾಡಿಕೊಂಡು ಹಾಕ್ಕೋಬೋದು ರೀ. ನಾನು ತೊಗೊಂಡಿರೋದು ವಟಾಣಿ, ಹಸಿ ವಟಾಣಿ. ಜಾಸ್ತಿ ಆರೋಗ್ಯವಾಗಿರೋದಂದ್ರೆ carrot, beetroot, ಹಸಿ ವಟಾಣಿ ರೀ. ಅದಕ್ಕೋಸ್ಕರ ಇವು ಮೂರನ್ನು ಕ ಮೇನ್ಲಿ ಯೂಸ್ ಮಾಡ್ಕೊಂಡು ನಾನು ಮಾಡ್ಕೊಂಡೇನಿ ರೀ. ಮೇಲೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡಾದ್ಮೇಲೆ ಇದನ್ನು ನೀಟಾಗಿ ಕಲಸ್ಕೊಂಬರ್ಬೇಕು ರೀ ಫುಲ್ಲಾಗಿ. ಫಸ್ಟಿಗೆ ನೀರನ್ನು ಹಾಕಿ ಹಾಕ್ಕೊಳಿಕ್ಕೆ ಹೋಗಬೇಡ್ರಿ. ಮತ್ತು ಫಸ್ಟ್ ಮೊದಲು ಎಲ್ಲ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ರಿ. ನೀರು ಅವಶ್ಯಕತೆ ಬಿದ್ದರೆ ಮಾತ್ರ ಹಾಕ್ಕೊಳ್ಳಿ, ನೀರು ಅವಶ್ಯಕತೆ ಬಿದ್ದೇ ಬೀಳುತ್ತೆ, ಬಟ್ ನೀರು ಹಾಕ್ಕೋಬೇಕು, ಆಮೇಲೆ ಹಾಕ್ಕೊಳ್ಳಿ, ಒಮ್ಮೆಗ್ಲೇ ಹಾಕ್ಲಿಕ್ಕೆ ಹಾಕಿ ಹೋಗಬೇಡ್ರಿ. ಓಕೆ, ಇವಾಗ ನೋಡ್ತಾ ಇದ್ರಲ್ಲ ನಾ ಹೇಗೆ ಕಲಿಸ್ತಾ ಇದ್ದೀನಿ ಅಂತ ಹೇಳಿ. ಇವಾಗ ಕಲಸಾದ್ಮೇಲೆ ಇವಾಗ ನೀರು ಬೇಕು ಸ್ವಲ್ಪ, ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ಓಕೆ, ಇವಾಗ ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾನು ನೀಟಾಗಿ ಕಲಸ್ಕೊಂಬರ್ತಾ ಇದ್ದೀನಿ. ಜಾಸ್ತಿ ಗಟ್ಟಿನೂ ಬೇಡ, ಗ ಜಾಸ್ತಿ ಅಳ್ಕೊಂಬೇಡ, ಈ ಥರ ಇರಬೇಕು ಮೀಡಿಯಮ್ಗೆ. ಅಂದರೆ ಜಾಸ್ತಿ ಗಟ್ಟಿ ಆದರೆ ಏನಾಗುತ್ತೆ, ನಾವು ಲಟ್ಟಣಿಗೆ ತೊಗೊಂಡು ಲಟ್ಟಿಸ್ಬೇಕಾಗುತ್ತೆ. ಓಕೆ, ಇವಾಗ ಇದನ್ನು ಕೈಲೇ ತಟ್ಟಬೇಕು ಅಲ್ವಾ, ಅದಕ್ಕೋಸ್ಕರ ನಾವು ಸ್ವಲ್ಪ ಸ್ಮೂತಾಗಿ ಮೆತ್ತಗೆ ಲಟ್ಟಿಸ್ಕೊ ಕಲಿಸ್ಕೊಳ್ಳೋಣ. ಆಮೇಲೆ ಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಈ ಥರ ಮಿಕ್ಸಪ್ ಮಾಡಿಕೊಂಡು ನೀಟಾಗಿ ಕಲಿಸ್ಕೊಂಡು ಒಂದು ಐದು ನಿಮಿಷ ನಾವು ಮುಚ್ಚಿಟ್ಬಿಡೋಣ. ಓಕೆ, ಆಮೇಲೆ ಇವಾಗ ಒಂದು ನಾನು ಒಂದು ಪ್ಲಾಸ್ಟಿಕ್ ತೊಗೊಂಡಿದ್ದೀನಿ ರೀ. ಮತ್ತು ಪ್ಲಾಸ್ಟಿಕ್ ತೊಗೊಂಡಾದ್ಮೇಲೆ ಅದಕ್ಕೆ ನೀಟಾಗಿ ಒಂದು ಎರಡು ಸ್ಪೂನ್ ಆಗುವಷ್ಟು ಚ ಎಣ್ಣೆನ ಹಾಕ್ಕೊಂಡು ನಾವು ನೀಟಾಗಿ ಎಲ್ಲನೂ ಫುಲ್ಲಿ ಸ್ಪ್ರೆಡ್ ಮಾಡ್ಕೋಬೇಕ್ರಿ. ಪ್ಲಾಸ್ಟಿಕ್ ಫುಲ್ ಸ್ಪ್ರೆಡ್ ಮಾಡ್ಕೊಂಡು ಆದಮೇಲೆ ನಾವು ಹಿಟ್ಟನ್ನು ಉಂಡೆ ಆಕಾರವಾಗಿ ತೊಗೋಬೇಕ್ರಿ. ಇದನ್ನು ನೋಡಿ ಈ ಥರ ತೊಗೊಂಡು ಈ ಥರ ಮಾಡ್ಬೇಕ್ರಿ. ಈ ಥರ ಮಾಡ್ಕೇಶಿಂದ ಇವಾಗ ನೋಡಿರಿ, ಇಷ್ಟು ತಾಲಿಪಿಟ್ಟು ಚೆನ್ನಾಗಿ ಆಗೋ ಥರ ಹಿಟ್ಟಾಗಿದೆ ಅದು. ಸೊ ಈ ಥರ ಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ನಾವು ಕೈಗೆ ಹತ್ತಂಗಿಲ್ಲಲ್ರಿ, ಎಣ್ಣೆ ಹಾಕ್ಕೊಂಡ್ರೆ ಕೈಗೆ ಹತ್ತಲ್ರಿ, ಅದಕ್ಕೋಸ್ಕರ ಈ ಥರ ತಟ್ ತಟ್ಟಬೇಕ್ರಿ. ಕೈಲೇ ಪ್ರೆಸ್ ಮಾಡ್ಕೋತ ಬರ್ರಿ, ಅದನ್ನು ಜಾಸ್ತಿ ಪ್ರೆಸ್ ಮಾಡಬೇಡ್ರಿ. ನಿಮಗೆ ಎಷ್ಟು ತೆಳ್ಳಗೆ ಬೇಕು ನೋಡಿರಿ ಅಷ್ಟು ಮಾಡ್ಕೊಂಬರ್ರಿ, ತೆಳ್ಳಗೆ ಮಾಡ್ಕೊಂಬರ್ರಿ. ಇವಾಗ ನೋಡಿರಿ ಚೆನ್ನಾಗಾಗುತ್ತೆ. ಮತ್ತು ಇದಕ್ಕೆ ಒಂದು ಎಲ್ಲ ಒಂದು ಎಲ್ಲಾದರೂ ಒಂದು ಐದು ಒಂದು ತೂತು ತೂತಂದರೆ ಮೀನ್ಸ್ ಹೋಲ್ಸನ್ನು ಮಾಡ್ಕೊರಿ. ಹೋಲ್ಸ್ ಎಲ್ಲ ಮಾಡಿಕೊಂಡು ಹೋಲ್ಸ್ ಮಾಡೋದ್ರಿಂದ ಎಣ್ಣೆ ತೊಗೊಂಡಾದ್ಮೇಲೆ ಚೆನ್ನಾಗಿ ಬೆಂದು ಬರುತ್ತೆ ರೀ. ಸೊ ಅದಕ್ಕೆ ಇವಾಗ ತವ ಕಾದೈತಿ. ತವ ಕಾದಾದ್ಮೇಲೆ ಇವಾಗ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ನೀಟಾಗಿ ನಾನು ಹಾಕ್ಕೊಂಡಿದ್ದೀನಿ ತಾಲಿಪಟ್ಟಿನ. ಈಗ ಈ ಥರ ಎಣ್ಣೆನ ಸ್ಪ್ರೆಡ್ ಮಾಡ್ಕೊಳ್ಳಿ. ಮತ್ತು ಅಲ್ಲಿ ಹೋಲ್ಸ್ ಇರುತ್ತಲ್ಲ, ಹೋಲ್ಸ್ ಮೇಲೂ ಹಾಕ್ಕೊಳ್ಳಿ, ಚೆನ್ನಾಗಿ ಬೆಂದು ಬರುತ್ತೆ ಅದು. ಚೆನ್ನಾಗಿ ಬೆಂದು ಬಂದಮೇಲೆ ತುಂಬ ರುಚಿ ಆಗುತ್ತೆ ರೀ ತಾಲಿಪಟ್ಟು. ಆರೋಗ್ಯವಾಗಿ ಇರ್ತೀವಿ ನಾವು. ಈ ಥರ ಹೊಸ ಹೊಸ ರೆಸಿಪಿನ ಟ್ರೈ ಮಾಡೋದ್ರಿಂದ ನಮಗೂ ಖುಷಿ ಆಗುತ್ತೆ, ಮಾಡಿ ಕೊಟ್ಟು ಕೊಟ್ಟಿರೋರು ತಿಂದವರು ಖುಷಿ ಪಡ್ತಾರೆ. ಸೊ ಮನೆಯಲ್ಲೇ ತಿಂದು ಆರೋಗ್ಯವಾಗಿರಿ ಇರಬೇಕು ಅನ್ನೋದು ನನ್ನ ನನ್ನ ಭಾವನೆ. ಸೊ ಇವಾಗ ನೋಡಿ ಚೆನ್ನಾಗಿ ಬಂದಿದೆ ಅಲ್ಲ, ಎಷ್ಟು ಚೆನ್ನಾಗಾಗಿದೆ. ಇದನ್ನು ಪ್ಲೇಟಲ್ಲಿ ಸರ್ವ್ ಮಾಡ್ಕೊಂಡಿದ್ದೀನಿ. ಇವಾಗ ಎಲ್ಲ ಎಲ್ಲನೂ ಅದೇ ಥರ ಮಾಡ್ಕೊಂಡು ಬರೋಣ. ನೋಡ್ತಾ ಇದ್ದಿಲ್ಲ ಫ್ರೆಂಡ್ಸ್, ಈ ವಿಡಿಯೋನ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮಾತ್ರ ಮಾತ್ರ ಮರಿಬೇಡಿ. ಇನ್ನೊಂದು ಹೇಳ್ತಾ ಇದ್ದೀನಿ, ಎಷ್ಟಾಗುತ್ತೋ ಅಷ್ಟು ಫುಡ್ಡನ್ನು ಸೇವ್ ಮಾಡಿ, ವೇಸ್ಟ್ ಮಾತ್ರ ಮಾಡಲಿಕ್ಕೆ ಹೋಗಬೇಡಿ.